ಒಬ್ಬೊಬ್ಬ ಸಮಾಜದವರಿಗೆ ಒಂದೊಂದು ಬಾವಿ ಇತ್ತು ಅಂತ.
ಹಾಂ ಸರ್. ಹಾಂ
ನಾಯಕರಿಗೆ ಬೇರೆ, ಹರಿಜನರಿಗೆ ಬೇರೆ, ಬ್ರಾಹ್ಮಣರಿಗೆ ಬೇರೆ, ಬೇರೆ ಬೇರೆ ಎಷ್ಟು ಕ್ಯಾಟಗರಿ ಅದಾವಲ್ಲ ಅಷ್ಟು ಕ್ಯಾಟಗರಿ ಜನಾಂಗದವ್ರು ಇಲ್ಲಿದ್ರು ಹಿಂದೆ.
ಹಾಂ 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 ಸರ್.
ಕೋಟೆ ಫಸ್ಟ್ ಇದ್ದಾಗ ಊರು ಇಲ್ಲೇ ಪ್ರಥಮವಾಗಿ ಉಚ್ಚಂಗಿದುರ್ಗದ ಸೃಷ್ಟಿ.
ಹಾಂ ಸರ್. ಹಾಂ, ಮೊದಲು ಊರು ಸೃಷ್ಟಿ ಆದ ಊರು ಸೃಷ್ಟಿ.
ಈಗ ಒಂದು ಲಾರಿ ಲೋಡ್ ಮಣ್ಣು ತಂದೆ, ಅವ ರಿವರ್ಸ್ ಹೊಡಿಬೇಕಾದ್ರೆ ಲಾರಿ ಬಂದು ಸಿಕ್ಕಂಬಿಡ್ತಿದ್ರು ಇಲ್ಲಿ.
ಹಾಂ ಸರ್. ಹಾಂ ಸರ್. ಇಲ್ಲಿ. ಹಾಂ ಹಾಂ ಹಾಂ
ಇದ್ರಾಗೆ ಸಿಕ್ಕಂಬಿಟ್ಟು ಸ್ಪಾಟಲ್ಲೇ ಸಿಕ್ಕಂತ ಲಾರಿ. ಆಮೇಲೆ ನೋಡಿದೆ ಮಣ್ಣು ಇರ್ಬೇಕಾದ್ರೆ ಇದು ಘಟನೆ ಅಚಾನಕ್ ನಾವು ರಿವರ್ಸ್ ಹೊಡೆದಿವಿ. ಬಾವಿ ಐತಿ ಅಂತ ನಮಗೆ ಗೊತ್ತಿಲ್ಲ.
ಹಾಂ ಸರ್. ಹಾಂ ಸರ್.
ಹಿಂದೆ ಯಜಮಾನ್ರು ನೋಡಿದ್ರು.
ಹಾಂ ಸರ್.
ಹಿಂದೆ ಏನು ಹೇಳಿದ್ರು ಅಂದ್ರೆ, ಇದು ಒಂದು ಸಮಾಜದ ಬಾವಿ, ಆಮೇಲೆ ಇಲ್ಲಿ ಮುಂದೆ ತೆಗೆದ್ರೆ ಅಲ್ಲೊಂದು ಸಮಾಜದ ಬಾವಿ, ಅಲ್ಲಿ ಹೋದ್ರೆ ಇನ್ನೊಂದು ಸಮಾಜದ ಬಾವಿ, ಹಂಗೆ ಎಲ್ಲ ಒಂದೊಂದು ಸಮಾಜಕ್ಕೂ ಒಂದೊಂದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸಮಾಜ ಅಂದರೆ ಮೊದಲೆಲ್ಲ ಇಲ್ಲೆಲ್ಲ ಒಂದು ಊರೆಲ್ಲ ಇತ್ತ ಆದಾಗ ಎಲ್ಲ ಎಲ್ಲ ಜನರು ಇಲ್ಲೇ ವಾಸ ಮಾಡ್ತಿದ್ರು.
ಮೊದಲೆಲ್ಲ ಆಯಾ ನಾಯಕರಿಗೆ ಇಲ್ಲೇ ಪ್ರಥಮವಾಗಿ ಉಚ್ಚಂಗಿದುರ್ಗ ಇಲ್ಲೇ ಇದ್ದದ್ದು, ನಂತರ ಅಲ್ಲಿಗೆ ಹೋಗಿರೋದು ಇದು.
ಹಾಂ ಸರ್. ಹಾಂ ಸರ್. ಹಾಂ
ಎಲ್ಲ ಸಮಾಜದವ್ರು ಒಂದು ಅಲ್ಲೊಂದು ಮಾದುಡೆ ಅಂತ ಐತಿ, ಅಲ್ಲಿ ಮಾದುಡೆದು ಅಲ್ಲಿ ಮಾದರಟ್ಟಿತ್ತಂತೆ ಹಿಂದೆ.
ಹಾಂ ಸರ್. ಹಾಂ ಸರ್.
ಆಮೇಲೆ GB ಅಂತ ಐತಿ, ಅಲ್ಲಿ ಮುಸ್ಲಿಮ್ಸ್ ಒಂದು ಓಣಿ, ಆ ಥರ ಎಲ್ಲ ಒಂದೊಂದು ಓಣಿ ಇದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನಾವೇನು ನೋಡಿಲ್ಲ, ನಮ್ಮ ಅಪ್ಪಾರು ನೋಡಿರೋದು, ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು.
ಹಾಂ ಸರ್. ಹಾಂ ಸರ್.
ಇದು ಅಚಾನಕ್ ನಾನು ಒಂದು ಬೆಳಗಿದ ಬಾವಿ
ಅಂದರೆ ಯಾವ ಟೈಪ್ ಸಿಕ್ಕಲ್ಲ ಸರ್? ಯಾವ ಬರೋ ರಿವರ್ಸ್ ಬರೋವಾಗ ಸಿಗಾಕೊಂಡಿದ್ದು ಸೀದಾ ಎಲ್ಲ ಪಾಳು ಬಿದ್ದಿದೆ, ಎಲ್ಲ ಫುಲ್ ಹಂಗೆ ಒಳಗಡೆ ಹೋಗಿತ್ತು ಸರ್ ಹೆಂಗೆ?
ರಿವರ್ಸ್ ಬರ್ಬೇಕಾರೆ ಸೀದಾ ರಿವರ್ಸ್ ಬರ್ಬೇಕಾರೆ ಒಂದು ಗಾಲಿ ಸೀದಾ ಫುಲ್, ಒಂದು ಗಾಲಿ ಹಿಂದಿಂದ ಒಂದು ಗಾಲಿ ಗಡ್ಡಿ ಮೇಲೆ ಇತ್ತು, ಒಂದು ಗಾಲಿ ಅದ್ರ ಸಿಕ್ಕಂಬಿಡ್ತು.
ಹಾಂ, ಒಂದು ಗಾಲಿ. ಹಾಂ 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 ಸರ್. ಹಾಂ ಸರ್.
ಆಮೇಲೆ ಅಯ್ಯೋ ಇದೇ ನಂಗೆ ಗಾಡಿ ಸ್ಟಾಪ್ ಮಾಡಿಸಿ ಮತ್ತು JCB ತಗೊಂಬಂದು ಗಾಡಿ ಎತ್ತಿಸಿ ಹೊರಗೆ ಕಳಿಸಿದ್ವಿ.
ಹಾಂ ಸರ್. ಹಾಂ ಸರ್. ಇಲ್ಲಿ ಬೇರೆ ಬೇರೆ ವಿಚಾರಗಳೆಲ್ಲ ಕೇಳಿ ಬರ್ತಿದೆ. ಅಂದರೆ ಇಲ್ಲೆಲ್ಲ ನಾಯಿಗಳು ತೊಗೊಂಬಂದು ಹಾಕ್ತಿದ್ರು, ಅದು ತೊಗೊಂಬಂದು ಹಾಕ್ತಿದ್ರು ಅಂತ.
ಅಂದ್ರೆ ಹಿಂದೆ ನಾಯಿಗಳು ಅಂದ್ರೆ ಮನುಷ್ಯರಿಗೆ ಯಾರ್ಯಾರ ಕಡೆಯದಪ್ಪ ಹುಚ್ಚುಡದ ನಾಯಿ, ಆ ಹುಚ್ಚುಡದ ನಾಯಿನ ಇದ್ರಾಗ ಹಾಕತ್ತಂದು.
ಹಾಂ ಸರ್. ಹಾಂ ಸರ್. ಇದ್ರಲ್ಲಿ ತೊಗೊಂಬಂದು ಹಾಕೋದು. ಹಾಂ ಹಾಂ ಸರ್.
ಹುಚ್ಚುಡಿದ್ರ ನಾಯಿನ ಮನುಷ್ಯನಿಗೆ ಊರಿಲ್ಲ ಅವಾಗ, ಊರೆಲ್ಲ ಶಿಫ್ಟ್ ಆಗಿಬಿಡ್ತು.
ಹಾಂ ಸರ್.
ನಮ್ದು ಊರಲ್ಲಿ ಮೇನ್ ರೋಡಲ್ಲಿ ಇದೆ ಈಗ.
ಹಾಂ ಸರ್. ಹಾಂ ಸರ್. ಹೌದು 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 ಸರ್.
ಆಮೇಲೆ ಉಚ್ಚಂಗಿದುರ್ಗ ಅಲ್ಲಿ ಹೋಗಿದೆ.
ಹಾಂ ಸರ್.
ಫಸ್ಟ್ ಪ್ರಥಮ ಊರು ಇದೇ ಉಚ್ಚಂಗಿದುರ್ಗ.
ಹಾಂ,
ಅವತ್ತಿನ ಕಾಲದಲ್ಲಿ ಊರೆಲ್ಲ ಇದೆ, ದೊಡ್ಡ ಊರು ಇದು, ಇಲ್ಲೇ ಇದ್ದದ್ದು.
ಇಲ್ಲೇ ಇದ್ದಿದ್ದು. ಹಾಂ
ಇಲ್ಲಿಂದ ಶಿಫ್ಟ್ ಆಗಿರೋದು. ಮೊದಲಿಗೆಲ್ಲ ರೋಡ್ ಇಲ್ಲ, ರಸ್ತೆ ಇಲ್ಲ, ಕಾಡು ರೋಡ್ ಇದು, ಮನುಷ್ಯರು ಓಡಾಡೋದು ಕಷ್ಟ ಇತ್ತು.
ಹಾಂ ಹಾಂ ಸರ್. ಇಲ್ಲಿ ಹಾಂ, ಈ ಘಟನೆ ನಡೆದ ನಂತರ ಯಾವುದೋ ಅಧಿಕಾರಿಗಳು ಬಂದಿದ್ದರು ಸರ್ ಇಲ್ಲಿಗೆ ಇವತ್ತು?
ಅಂಥ ಕಾಲದಲ್ಲಿ ಜೀವನ ಮಾಡಿದಾರೆ ಅವತ್ತು. ಇಲ್ಲಿ ಏನು ಬಂದಿಲ್ಲ ಇವತ್ತಿನವ್ರಿಗೆ. ಇದು ಇವತ್ತಿನ ಓಪನ್ ಆಗಿರೋ ಜಸ್ಟ್ ಇವತ್ತು ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಮಾಹಿತಿನೂ ಇಲ್ಲ.
ಹಾಂ ಹಾಂ ಹಾಂ. ಅಧಿಕಾರಿಗಳು ಯಾರೂ ಬಂದಿಲ್ಲ.
ಇನ್ಮೇಲೆ ಬರ್ಬೋದನ. ಇವತ್ತು ಒಟ್ಟು ಇದು ಓಪನ್ ಆಗೈತೆ ಬಾವಿ.
ಹಾಂ, ಟೋಟಲ್ ಎಷ್ಟು ಬಾವಿ ಇದೆ ಸರ್ ಇಲ್ಲಿ?
ಇಲ್ಲಿ ಸಾಮಾನ್ಯ ಬಾವಿ ಭಾಳ ಅದಾವ ನಮ್ಮಲ್ಲಿ.
ಹಾಂ ಸರ್.
ಅಲ್ಲಿ ನಾಯಕನ ಬಾವಿ ಅಂತ ಇದೆ, ಇಲ್ಲೊಂದು ಸೇದ ಬಾವಿ ಐತಿ, ಅಲ್ಲೊಂದು ಗಣೇಶನ ಬಾವಿ ಅಂತ ಐತಿ, ಆಮೇಲೆ ಆ ಕಡೆ ಹೊಲ್ದಾಗ ಒಂದು ಬಾವಿ ಐತೆ, ಆಮೇಲೆ ಇಲ್ಲೊಂದು ಬಾವಿ ಐತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಇಲ್ಲಿ ಬಾವಿ ಅದ ಒಂದೊಂದು ಸಮಾಜ ಆಯಾ ಕೆಟಗರಿ ವೈಸು ಒಂದೊಂದು ಬಾವಿ ಮಾಡ್ಯಾರ ಹಿಂದೆ.
ಹಾಂ ಸರ್.
ಅವ್ರು ಕೊಡಪಾನ ಮುಟ್ಟಿದ್ದು ನೀರು ಕುಡ್ದಲ್ಲ ಒಂದೊಂದು ಸಾರಿ ಹಿಂದೆ.
ಹಾಂ ಸರ್.
ಆ ಒಂದು ಪದ್ಧತಿ ಇಲ್ಲಿತ್ತು ಹಿಂದೆ.
ಹಾಂ ಹಾಂ ಹಾಂ.
ಆ ಒಂದು ಇದರಲ್ಲಿ ಈ.